ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಿನ್ನೆ ವಿಡಿಯೋನ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಶಾಪಿಂಗ್ ಹೋಗಿದ್ವಲ್ವ, ಸೊ ಸ್ವಲ್ಪ ತುಂಬ ಐಟಮ್ ಬೇಕಾಗಿತ್ತು ಮನೆಗೆ, ಹಾಗಾಗಿ ಎಲ್ಲ ನೋಡ್ತಾ ಇದ್ವಿ. ಅದ್ರ ಜೊತೆಗೆ ನನ್ನ ಮಗಂದೊಂದು ಅದು ಬೇಕು ಇದು ಬೇಕು ಅಂತ ಎಲ್ಲ ತುಂಬಿಸ್ಕೋತಾನೆ. ಲಾಸ್ಟಿಗೆ ಯಾವುದನ್ನು ತೊಗೊಳ್ಳಲ್ಲ, ಎಲ್ಲ ವಾಪಸ್ ಇಟ್ಬಿಟ್ಟು ನಾವು ಬರ್ತಾ ಇರ್ತೀವಿ. ಸೊ ನಾವು ಹೋಗಿದ್ದೀವಿ, ನೋಡೋಣ ಏನೇನು ತೊಗೊಳ್ಳೋದು ಅಂತ ಹೇಳಿ.
ಕೋತಿ ಹೆಂಗೆ ಆಡ್ತೀಯಲ್ಲ?
ಇಷ್ಟ ಟೋಸ್ಟ್ ಮಾಡೋದಷ್ಟೇ.
ಹಾಂ, ಟೋಸ್ಟ್ ಮಾಡೋದು ಚೆನ್ನಾಗಿದೆ, ಇದು ಚೆನ್ನಾಗಿ.
ಆದ್ಮೇಲೆ ಬಿಸಿ ಆದ್ಮೇಲೆ ಕ್ಲೋಸ್ ಮಾಡ್ಬೇಕು, ಓಪನ್ ಮಾಡ್ಬೇಕು, ಓಪನ್ ಮಾಡ್ಬೇಕು.
ನೋಡಿ, ಯಾರೋ ಕಿತ್ತೆ ಬಿಟ್ಟಿದ್ದಾರೆ.
ವೈ ಚೆನ್ನಾಗಿದೆಯಲ್ಲ, ಕೋಲ್ಡ್ ಆಗಿದೆ.
ಬಾ, ನನ್ನ ಕುಕ್ಕರ್ ನೋಡ್ಬೇಕು ಬಾ. ವಾಟ್? ನನಗೆ 5 ಲೀಟರ್ಸ್ದು ಬೇಕು. ಮಗ ಬರಲಿ ಅಂತ ನಾನು ಕಾಯ್ತಾ. ಅದು ಬೇಡ, ಅದು ಹೋಗುತ್ತೆ ಗ್ಯಾಸ್ಕೆಟ್. ಇದೇ ಬೆಸ್ಟ್, ಇದೇ ಥರದ್ದು.
ನಾನು ನನ್ನ ಮಗ ಎಲ್ಲ ಹಿಂಗೆ ಶಾಪಿಂಗ್ ಮಾಡ್ತಾ ಇರಬೇಕಾದ್ರೆ ನಮ್ಮ ಮನೆಯವರು ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದರು. ಅವ್ರಿಗೂ ಏನೋ ಕೆಲಸ ಇತ್ತು ಅಂತೇಳಿ ಹೊರಗಡೆ ಹೋಗಿದ್ದರು, ಮತ್ತು ನಮ್ಮ ಜೊತೆ ಜಾಯ್ನ್ ಆದರು. ಸೊ ಅವರು ಬಂದರು, ಅವ್ರ ಜೊತೆಯೂ ನಾವು ಎಲ್ಲ ನೋಡ್ತಾ ಇದ್ದೀವಿ. ಸೊ ಇವನಿಗೆ ಅದೊಂದು ಗಾಡಿ ಇಟ್ಕೊಬಿಟ್ರೆ ಫುಲ್ ಎಲ್ಲ ಮಾರ್ಕೆಟಲ್ಲಿ ತಿರುಗ್ತಾ ಇರ್ತಾನೆ. ಅವನದೊಂದು ಅದೊಂದು ಬುಟ್ಟಿ ಇಟ್ಕೊಬಿಟ್ರೆ ಆಯಿತು, ಅದಕ್ಕೆ ಏನು ತುಂಬಿಸ್ತಾನೆ ಏನು ಬಿಡ್ತಾನೆ ಅಂತಲೇ ಗೊತ್ತಾಗಲ್ಲ. ಫುಲ್ ಎಲ್ಲ ತುಂಬಿಸಿರ್ತಾನೆ, ಫುಲ್ ಮಾಡಿರ್ತಾನೆ. ಆಮೇಲೆ ಲಾಸ್ಟಿಗೆ ಅವನು ಹೊರಗಡೆ ಕರ್ಕೊಂಬಂದ್ಬಿಟ್ಟು ನಾವು ಅದನ್ನೆಲ್ಲ ಎಷ್ಟು ಯಾವ್ದು ಬೇಕು ನಮಗೆ ಅದನ್ನು ಮಾತ್ರ ನಾವು ತೊಗೊಂಡು ಬರ್ತೀವಿ ಅಷ್ಟೇ.
ನಾನು ಒಂದು ಕಡೆಯಿಂದ ಹೋಗ್ತಾ ಇದ್ರೆ ಇವರು ಈ ಕಡೆ ಅವರಿಬ್ಬರಲ್ಲಿ ಹೋಗ್ತಿದ್ದಾರೆ. ಇದೊಂದು ಬುಟ್ಟಿ ನಿಲ್ಸಕ್ಕೆ ಎಷ್ಟು ಕಷ್ಟಪಡ್ತಾ ಇದ್ದಾನೆ ಅಂದರೆ. ಇಟ್ಕೊಂಡ್ಲಾ? ಹಾಂ, ನಿಧಾನ ನಿಧಾನ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಇವತ್ತು ನಮ್ಮಮ್ಮ ಮಾರ್ಕೆಟಿಗೆ ಬಂದೈತೆ. ನಮ್ಮಮ್ಮ ನೋಡಿ ಹೆಂಗ್ ಮಾಡ್ತಿದ್ದಾರೆ ಅಂತ. ಎಲ್ಲರೂ ನಮ್ಮಪ್ಪ ಮತ್ತೆ ನಮ್ಮಮ್ಮ ಎಲ್ಲರೂ ಸ್ವಲ್ಪ ಮಾಡ್ತಾ ಇದ್ದಾರೆ ಕೆಲಸ ಎಲ್ಲ. ನೋಡ್ಕೋಬೇಡಿ ಒಂದ್ಸತಿ. ನೋಡಿ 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 ಏನ್ ಮಾಡ್ತಿದ್ದಾರೆ ಅಂತ, ಏನ್ ಮಾಡ್ತಾರೆ ಅಂತ ಗೊತ್ತಾಗ್ತಿಲ್ಲ. ನಮ್ಮಮ್ಮ ಇಲ್ಲಿ ಅಕ್ಕಿ ಚೆಕ್ ಮಾಡ್ತಾ ಇದೆ, ಚೆನ್ನಾಗಿದ್ದಿದ್ದ ಅಕ್ಕಿನ.
ಚೆನ್ನಾಗಿದೆ.
ನೋಡಿ ಇಲ್ಲೊಂದಿದೆ, ಇಲ್ಲೊಂದು ಚೆನ್ನಾಗಿರೋದೊಂದಿದೆ.
ನಿಂಗೆ ಅವಲಕ್ಕಿ ಇಷ್ಟನಾ?
ಅವಲಕ್ಕಿ ಇಷ್ಟ ಇಷ್ಟ ಇಲ್ಲ, ಇಷ್ಟ ಇಲ್ಲ.
ಈ ತರ
ನೋಡಿ ಫ್ರೆಂಡ್ಸ್, ಇಲ್ಲಿ ಈಗ ನೋಡಿ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ಹಿಂಗ್ ಹಿಂಗ್ ಮಾಡ್ತಿದ್ರೆ ಇಲ್ವಾ ಅಂತ. ನೋಡಿ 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 ಇವ್ರದ್ದು ಅವಸ್ಥೆ ಎಲ್ಲ ನೋಡಿ ಫ್ರೆಂಡ್ಸ್. ನೋಡಿ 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 ಏನ್ ಮಾಡ್ತಿದ್ದಾರೆ ಅಂತ ನೋಡಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಇವತ್ತು ಎಲ್ಲಾದರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂತಿದ್ದೀನಿ. ಇವತ್ತು ಮಾರ್ಕೆಟಿಗೆ ಬಂದಿದ್ದೀವಿ ನೋಡಿ ಫ್ರೆಂಡ್ಸ್. ನೋಡಿ ಹೆಂಗ್ ಹೋಗ್ತಿದ್ದಾರೆ ನೋಡಿ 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 ಸಕ್ಕರೆ ಸಕ್ಕರೆ ನೋಡಿ ಹೆಂಗಿದೆ ಅಂತ.
ನೋಡಿದ್ರಲ್ವ ನನ್ನ ಮಗ ವೀಡಿಯೋ ಮಾಡಿರೋದು ಎಷ್ಟು ಚೆನ್ನಾಗಿದೆ. ಅಯ್ಯೋ, ನನಗಂತೂ ತುಂಬ ಖುಷಿ ಆಗ್ತದೆ. ಏನೋ ಒಂದು ಮಾಡಿದ್ದಾನಲ್ಲ, ನಂಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಹಾಗೇನೆ ಅವನು ಯಾವಾಗಲೂ ಹೇಳ್ತಾನೆ ಇರ್ತಾನೆ, ನಾವು ಎಲ್ಲಿಗಾದರೂ ಹೋದರೆ ಆಮೇಲೆ ಎಲ್ಲಿಗಾದರೂ ಹೋಗಿ ಬರ್ತಾಯಿದ್ರೆ, ಅಮ್ಮ ವೀಡಿಯೋ ಮಾಡಮ್ಮ, ನೀನು ಯಾಕಮ್ಮ ಸುಮ್ಮನೆ ಇದೆಯಾ, ವೀಡಿಯೋ ಮಾಡು ಅಂತೇಳಿ ಅವನೇ ತುಂಬ ಫೋರ್ಸ್ ಮಾಡೋದು ನನಗೆ. ಹಂಗಾಗಿ ನಾನು ವೀಡಿಯೋ ಮಾಡೋದಕ್ಕೆ ಅದು ಒಂಥರ ಅವನು ಒಂಥರ ಕಾರಣ ಅಂತಲೇ ಹೇಳ್ಬೋದು. ಮತ್ತು ಬಿಲ್ಲಿಂಗ್ ಸೆಕ್ಷನಿಗೆ ಬಂದ್ವಿ. ಸೊ ಬಿಲ್ಲಿಂಗ್ ಸೆಕ್ಷನಲ್ಲಿ ಎಲ್ಲ ಬಿಲ್ಲೆಲ್ಲ ಮುಗಿಸ್ಕೊಂಡು ಇವಾಗ ಎಷ್ಟು ಕೆಲಸ ಮಾಡ್ತಾಯಿದ್ದಾನೆ ನೋಡಿ ನಮ್ಮ ಮಗ. ಅದು ಯಾಕೆ ಅಂತ ಹೇಳಿದ್ರೆ ಅವನಿಗೆ ಏನೋ ಒಂದು ಕೊಡಿಸ್ಬೇಕಾಗಿದೆ ಇವಾಗ, ಅದಕ್ಕೆ ನಾವು ಅವನ್ನ ಇನ್ಫ್ಲುಯೆನ್ಸ್ ಮಾಡ್ತಾ ಇರೋದು. ಹೆಂಗೆ ಬಿಸಾಕ್ತಾನೆ ನೋಡಿ. ಅವನಿಗೆ ಗನ್ ಬೇಕಾಗಿತ್ತು, ಅದಕ್ಕೆ ಅಲ್ಲಿ ಗನ್ ಇರಲಿಲ್ಲ, ಗನ್ ಕೊಡಿಸ್ತೀವಿ, ಗನ್ ಕೊಡಿಸ್ಬೇಕು ಅಂತ ಹೇಳಿದ್ದಕ್ಕೆ ಎಲ್ಲ ಕೆಲಸ ಮಾಡ್ತಿದ್ದಾನೆ. ಅವ್ನು ಲಾಭ ಇಲ್ಲದೆ ಏನೂ ಮಾಡಲ್ಲ ನೋಡಿ. ಅಲ್ಲಿ ಬಿಲ್ ಅಂತೇಳಿ ಬಿಲ್ ತೋರಿಸ್ತಿದ್ದಾನೆ.
ಮಗನಿಗೆ ಅಲ್ಲ ಅಲ್ಲ. ಹ್ಞೂ, ಜೋಪಾನ ಮಗನೇ.
ತುಂಬ ಮಳೆ ಬರ್ತಾಯಿತ್ತು. ಹಾಗೆಯೇ ಮತ್ತು ಶೀತ ಮತ್ತು ಕೆಮ್ಮು ಎಲ್ಲ ಎಲ್ಲರಿಗೂ ಆಗ್ತಿರೋದ್ರಿಂದ ನನಗೂ ಸ್ವಲ್ಪ ಹೆದರಿಕೆ ಆಯಿತು. ಹಾಗಾಗಿ ಅವನಿಗೆ ಟೊಪ್ಪಿ ಹಾಕ್ಕೊಂಡು ಬಂದಿದ್ವಿ. ಹಾಗೆಯೇ ಬರ್ತಾ ಇರಬೇಕಾದ್ರೆ ಒಂದು ಬ್ರ್ಯಾಂಡೆಡ್ ಕ್ಲಿಯರೆನ್ಸ್ ಸ್ಟಾಕ್ ಹಾಕಿದ್ರು. ನೋಡೋಣ, ಬಟ್ಟೆಗಳು ಚೆನ್ನಾಗಿದೆ ಅಂತ ಎಲ್ಲರೂ ಹೇಳ್ತಾಯಿದ್ರು. ಅದಕ್ಕೆ ನೋಡೋಣ ಅಂತ ಹೇಳಿ ಬಂದಿದ್ದೀವಿ ಅಲ್ಲಿಗೆ. ಎಲ್ಲ ಫುಲ್ ಬ್ರ್ಯಾಂಡೆಡ್ ಐಟಮ್ಸು, ತುಂಬ ಚೆನ್ನಾಗಿತ್ತು ಬಟ್ಟೆಗಳು ಮಾತ್ರ. ನೋಡೋಣ ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ.
ಎಷ್ಟೊಂದು ಜನ ಇದ್ದಾರೆ.
ಇಲ್ಲಿ ಮಳೆಗಾಲದಲ್ಲಿ ಯಾವಾಗಲೂ ಹಾಕ್ಕೊಂಡಿರ್ತಾರೆ ಸ್ಟಾಕ್ನ. ತುಂಬ ಚೆನ್ನಾಗಿರುತ್ತೆ ಬಟ್ಟೆಗಳು. ಅದು ಹೆಣ್ಮಕ್ಳಿಗಂತೂ ತುಂಬ ಚೆನ್ನಾಗಿರುತ್ತೆ. ಫ್ರಾಕ್ಗಳು, ಆಮೇಲೆ ಸ್ಕರ್ಟ್ಸ್ಗಳು, ಆಮೇಲೆ ವೆಸ್ಟರ್ನ್ ಸ್ಟೈಲ್ ಡ್ರೆಸ್ಸಸ್ಸು ಎಲ್ಲ ಚೆನ್ನಾಗಿರುತ್ತೆ. ಆದರೆ ಗಂಡು ಮಕ್ಳಿಗೆ ಗೊತ್ತಲ್ಲ ಎಲ್ಲರಿಗೂ, ಬರೀ ಶರ್ಟು ಪ್ಯಾಂಟ್ ಬಿಟ್ಟರೆ ಇನ್ನೇನು ಸಿಗುತ್ತೆ. ಅವನಿಗೆ ತಗೊಳ್ಳೋಣ ಅಂತ ಬಂದಿದ್ದೀವಿ, ನೋಡೋಣ ಸಿಕ್ಕಿದ್ರೆ ಚಾನ್ಸ್.
ಒಂದು ನಿಮಿಷ ತಾಳೋ, ನಾನು ಹೋಗ್ತಾ ಇದ್ದೀನಿ. ಎಲ್ಲಿ ಬೇಕಂದ್ರೆ ಅಲ್ಲಿ ನುಗ್ತಾನೆ. ನಾವು ನನ್ನ ಮಗಂಗೆ ಡೈಲಿ ಯೂಸಸ್ಗೆ ಪ್ಯಾಂಟ್ ಬೇಕಿತ್ತು, ಅದಕ್ಕೆ ನೋಡ್ಕೊಂಡು ಬರ್ತಾಯಿದ್ದೀವಿ. ಹಾಂ, ಇಲ್ಲ, ಇದು ಜೀನ್ಸ್ ಪ್ಯಾಂಟು. ಇದೆಲ್ಲ ಜೀನ್ಸ್, ಇದೆಲ್ಲ ಚಂದದ ಹುಡುಗಿರ್ದು. ಅದು ಚಿಕ್ಕ ಮಕ್ಳದ್ದು, ಚಿಕ್ಕ ಮಕ್ಳದ್ದು ಅಲ್ಲ, ತುಂಬ ಪುಟಾಣಿ ಬಟ್ಟೆ. ಅಯ್ಯೋ, ಇದು ತುಂಬ ಪುಟ. ಇದು ನನ್ನ ಮಗನ ಕೈಗೂ ಆಗಲ್ಲ. ಓ, ಇಲ್ಲೊಂದು ನರ್ಸರಿ ಇದೆ.
ಹಾಗೆ ಎಲ್ಲ ಬಟ್ಟೆ ಎಲ್ಲ ನೋಡಿಕೊಂಡು ಮತ್ತೆ ಇವಾಗ ಆಲ್ರೆಡಿ ಲೇಟ್ ಬೇರೆ ಆಗಿತ್ತು. ಹಾಗೆಯೇ ಹೊರಗಡೆ ತುಂಬ ಅಂದರೆ ತುಂಬ ಮಳೆ ಬರ್ತಾಯಿತ್ತು. ಸೊ ಒಂದು ಸಲ ಮನೆಗೆ ಹೋದರೆ ಸಾಕು ಅಂದ್ಬಿಟ್ಟಿತ್ತು. ಆದರೆ ಸ್ವಲ್ಪ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಹಾಗಾಗಿ ಸ್ವಲ್ಪ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ ಅಲ್ಲಿಂದಲೇ. ಹೇಗಿದ್ರು ಬಂದಿದ್ದೀವಲ್ವ, ಆನ್ the way ಬಂದಿದ್ದೀವಿ, ಮತ್ತೆ ವಾಪಸ್ ಮನೆಗೆ ಹೋಗಿ ಮತ್ತೆ ವಾಪಸ್ ಇಲ್ಲಿಗೆ ಬರಬೇಕು. ಹಾಗಾಗಿ ಅಲ್ಲೇ ಬರೋ ರೋಡಲ್ಲೇ ಸಿಗುತ್ತಲ್ವ ಅಂತ ಹೇಳಿಬಿಟ್ಟು ದೇವಸ್ಥಾನಕ್ಕೆ ಕೂಡ ಹೋಗ್ಬಿಟ್ಟು ಅವನ್ನ ಕರ್ಕೊಂಡು ಬಂದಿದ್ದೀವಲ್ಲ, ಯಾವಾಗಲೂ ಸ್ಕೂಲ್ ಅಂತ ಹೇಳಿರ್ತಾನೆ.
ಅಯ್ಯೋ, ಮಳೆ ಬರ್ತದವ. ಮಳೆ ಮಳೆ.
ಸೊ ಅದಕ್ಕೆ ಅವನನ್ನು ಕರ್ಕೊಂಡು ಬಂದಿದ್ದೀವಲ್ವ ಅಂತ ಹೇಳಿ ರಾಘವೇಂದ್ರ ಸ್ವಾಮಿ ಮಠಕ್ಕೂ ಹೋಗ್ಬಿಟ್ಟು ಬರೋಣ ಅಂತೇಳಿ ಬಂದಿದ್ದೀವಿ. ರಾಘವೇಂದ್ರ ಸ್ವಾಮಿ ಮಠಕ್ಕೆ ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಅನ್ಕೋತೀನಿ. ಇದು ಮಾರನೇ ದಿವಸ ಬೆಳಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಆಲೂ ಪರೋಟ ಮಾಡಮ್ಮ ಅಂತ ಹೇಳ್ದ. ಅದಕ್ಕೆ ನಾನು ಆಲೂ ಪರೋಟ ಮಾಡೋದು ಹೇಗೆ ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಸಾಂಬಾರು ಸೊಪ್ಪು ಮತ್ತು ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಒಂದು 4 ಮೆಣಸಿನ್ಕಾಯಿ ಹಾಕ್ಕೊಂಡು ನೀರು ಹಾಕದೆ ರುಬ್ಕೊಂಡು ತೊಗೊಂಬಂದಿದ್ದೀನಿ. ಸೊ ಫೈನ್, ತುಂಬ ಪೇಸ್ಟ್ ಆಗಬಾರ್ದು, ತರಿ ತರಿ ಇರಬೇಕು. ಸೊ ಈ ಥರ ಪೇಸ್ಟ್ ಆಗಿದ್ದರೆ ಸಾಕು ನಮಗೆ. ಹಾಗೆಯೇ ಒಂದು ಗೋಧಿ ಹಿಟ್ಟನ್ನ ಕಲಿಸ್ಕೊಂಡಿದ್ದೀನಿ. ಚಪಾತಿ ಹೇಗೆ ಕಲಿಸ್ಕೋತೀವೋ ಹಾಗೆ ಗೋಧಿ ಹಿಟ್ಟನ್ನ ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡ್ರೆ ಚೆನ್ನಾಗಿರುತ್ತೆ.
ಸೊ ಅದಕ್ಕೆಲ್ಲ ಏನೇನು ಬೇಕು ಹಾಕಬೇಕು ಅಂತ ಹೇಳಿ ಹೇಳ್ತೀನಿ ಬನ್ನಿ. ಈಗ ನಾನು ಮಸಾಲೆಗೆ ಅಂತ ಸ್ವಲ್ಪ ಗರಂ ಮಸಾಲ, ಹಾಗೆ ಸಾಂಬಾರು ಪುಡಿ, ಜೀರಿಗೆ ಮತ್ತು ಖಾರ ಪುಡಿ, ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಹಾಗೆ ಎರಡು ಬೇಯಿಸಿದ ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಅದು ಸ್ಮ್ಯಾಶ್ ಮಾಡಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿದ್ದೀನಿ. ಅದನ್ನು ಸ್ಮ್ಯಾಶ್ ಮಾಡಿದರೆ ಕೈಗೆ ಸಿಗಬಾರ್ದು, ಅದು ಹಾಗೆ ಸ್ಮ್ಯಾಶ್ ಮಾಡ್ಕೊಬೇಕು. ಹಾಗೆಯೇ ಮಸಾಲೆ ಎಲ್ಲ ತೊಗೊಂಡಿದ್ವಲ್ವ, ಇವಾಗ ಅದನ್ನು ಇವಾಗ ಇದಕ್ಕೆ ಮಿಕ್ಸ್ ಮಾಡಬೇಕು. ನಾನೆಲ್ಲ ಒಂದೊಂದು ಸ್ಪೂನ್ ತೊಗೊಂಡಿದ್ದೀನಿ. ಖಾರ ಪುಡಿ ನೋಡಿಬಿಟ್ಟು ನಿಮಗೆ ಖಾರ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಇನ್ನೊಂದು ಸ್ಪೂನ್ ಎಕ್ಸ್ಟ್ರಾ ಹಾಕ್ಬೋದು. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಮೆಣಸಿನ್ಕಾಯಿ ಹಾಕಿರ್ತೀವಿ, ಅದಕ್ಕೆ ಖಾರ ಜಾಸ್ತಿ ಬೇಡ ಇವಾಗ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಏಕೆ ಅಂತ ಹೇಳಿದ್ರೆ ಅಲ್ಲಿ ಚಪಾತಿ ಹಿಟ್ಟಿಗೆ ಕೂಡ ನಾವು ಉಪ್ಪು ಹಾಕಿರ್ತೀವಿ, ನೋಡ್ಕೊಂಡು ಹಾಕ್ಕೊಳ್ಳಿ, ಗೊತ್ತಾಯ್ತಾ? ಮತ್ತು ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ಮೇಲೆ ಅಲ್ಲಿ ನಾವೇನು ಪೇಸ್ಟ್ ಮಾಡ್ಕೊಂಡು ತೊಗೊಂಡು ಬಂದಿದ್ವಿ ಅದನ್ನ ಇವಾಗ ಫುಲ್ ಹಾಕ್ಕೊಳ್ತಾ ಇದ್ದೀನಿ. ಸಾಂಬಾರು ಸೊಪ್ಪು ಮತ್ತು ಮೆಣಸಿನ್ಕಾಯಿ ಎಲ್ಲ ರುಬ್ಬಿ ತೊಗೊಂಬಂದಿದ್ವಲ್ಲ, ಅದನ್ನ ಇವಾಗ ಪೇಸ್ಟ್ ಹಾಕ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಸಣ್ಣದಾಗಿ ಸ್ಮ್ಯಾಶ್ ಮಾಡಿರೋವಂಥದ್ದು ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಮತ್ತು ಅದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಇದನ್ನು ಬೇಕಾದರೆ ನೀವು ಒಗ್ಗರಣೆ ಮಾಡಿಬಿಟ್ಟು ಒಗ್ಗರಣೆಯಲ್ಲಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಬೇಕಾದರೂ ಹಾಕ್ಬೋದು. ಇಲ್ಲ ಅಂತ ಹೇಳಿದ್ರೆ ಡೈರೆಕ್ಟಾಗಿ ಕೂಡ ಈ ಥರ ಮಾಡಿಕೊಂಡು ಈ ಥರನೂ ಕೂಡ ಹಾಕ್ಬೋದು. ಸೊ ಇವಾಗ ನೋಡಿ, ಏನು ನೀರು ಹಾಕದೆ ಗಟ್ಟಿಯಾಗಿ ಕಲಿಸ್ಕೊಳ್ಬೇಕು. ಕಲಿಸ್ಕೊಂಡ್ಮೇಲೆ ನಮಗೆ ಈ ಥರ ಉಂಡೆ ಥರ ಬರುತ್ತೆ. ಸೊ ಈ ಥರ ಉಂಡೆಗಳು ಪ್ರಿಪೇರ್ ಮಾಡ್ಕೊಳ್ಬೇಕು. ಅದ್ರ ಜೊತೆಗೆ ನಾವು ಚಪಾತಿ ಹಿಟ್ಟನ್ನು ಕಲಸಿರ್ತೀವಲ್ವ, ಅದನ್ನು ತೊಗೊಂಡು ಈ ಥರ ಉಂಡೆಗಳನ್ನ ಮಾಡಿಕೊಂಡು ಅದನ್ನು ನಾದ್ಕೊಳ್ಬೇಕು. ನಾನಿವಾಗ ರೊಟ್ಟಿ ಮಿಷಿನಲ್ಲಿ ಆಲೂ ಪರೋಟ ಮಾಡ್ತಾ ಇರೋದು. ಸೊ ಅದೇನು ಮುದ್ದೆ ಮಾಡಿದ್ವಿ, ಉಂಡೆ ಮಾಡ್ಕೊಂಡಿದ್ವಿ, ಅದನ್ನು ಇದಕ್ಕೆ ಇಟ್ಬಿಟ್ಟು ಹೋಳಿಗೆ ರೀತಿಯಲ್ಲಿ ನಾವು ಅದನ್ನು ಸ್ಟಫ್ ಮಾಡಬೇಕು. ಸೊ ಎಕ್ಸ್ಟ್ರಾ ಏನಾದರೂ ನಮಗೆ ಹಿಟ್ಟು ಎಕ್ಸ್ಟ್ರಾ ಮಿಕ್ಕಿತ್ತು ಅಂತ ಹೇಳಿದ್ರೆ ಅದನ್ನು ತೆಗೆದು ಮತ್ತು ಚೆನ್ನಾಗಿ ಅದನ್ನು ಉಂಡೆ ಮಾಡಿಬಿಟ್ಟು ಚಪಾತಿ ಥರ ನಾವು ಮಾಡ್ಕೋಬೇಕು. ನಾನು ರೊಟ್ಟಿ ಮಿಷಿನಲ್ಲಿ ಮಾಡ್ತಿರೋದ್ರಿಂದ ನನಗೆ ತುಂಬ ಸುಲಭ ಆಯಿತು. ನೋಡಿ, ಇವಾಗ ರೆಡಿ ಆಯಿತು ನಮ್ಮದು ಆಲೂ ಪರೋಟ. ಈಗ ಅದನ್ನು ತೆಗೆದು ಹಂಚ್ ಮೇಲೆ ಹಾಕ್ಬಿಟ್ಟು ಅದನ್ನು ಬೇಯಿಸೋಣ ಚೆನ್ನಾಗಿ. ಒಂದು ಸೈಡ್ ಚೆನ್ನಾಗಿ ಬೆಂದಮೇಲೆ ಮತ್ತೆ ತಿರುಗ್ಸಿ ಹಾಕಿದ ಮೇಲೆ ನಿಮ್ಮ ಹತ್ರ ಬೆಣ್ಣೆ ಇದ್ದರೆ ಬೆಣ್ಣೆ ಹಾಕ್ಕೊಳ್ಬೋದು, ಇಲ್ಲ ಅಂತ ಹೇಳಿದ್ರೆ ಎಣ್ಣೆ ಇದ್ದರೆ ಎಣ್ಣೆ ಹಾಕ್ಕೊಳ್ಬೋದು. ಬೆಣ್ಣೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ತುಪ್ಪ ಕೂಡ ಹಾಕ್ಕೊಳ್ಬೋದು, ನಿಮ್ಮ ಇಷ್ಟದಂತೆ ಹಾಕ್ಕೊಳ್ಬೋದು. ಯಾಕೆಂತ ಹೇಳಿದ್ರೆ ನನಗೆ ಬೆಣ್ಣೆ ಆಲ್ರೆಡಿ ಇತ್ತು ತಂದಿದ್ದು, ಅಂದರೆ ತುಪ್ಪಕ್ಕೆ ಅಂತ ಹಾಕೋದಕ್ಕೆ ಅಂತ ತುಪ್ಪ ಮಾಡೋದಕ್ಕೆ ಅಂತ ತಂದಿದ್ವಿ. ಅದಕ್ಕೆ ನಾನಿವಾಗ ಇದನ್ನು ಸ್ವಲ್ಪ ಅದ್ರ ಮೇಲೆ ಪರೋಟ ಮೇಲೆ ಹಾಕೋಣ ಅಂತೇಳಿ ತಂದಿದ್ದೀನಿ. ಮತ್ತು ನೋಡಿ, ನಮ್ಮದು ಪರೋಟ ರೆಡಿ. ಆಲೂಗೆಡ್ಡೆ ಪರೋಟ ಹೇಗಿದೆ ಅಂತ ಕೇಳೋಣ ಬನ್ನಿ.
ಹೆಂಗಿದೆ ಆಲೂ ಪರೋಟ? ಸೂಪರ್ ಆಗಿದೆಯಾ? ಚೆನ್ನಾಗಿದೆಯಾ? ಹಾಂ. ಅದ್ರ ಜೊತೆಗೆ ಏನು ತಿಂತಾ ಇದೆಯಾ?
ಚಟ್ನಿ.
ಹೆಂಗಿದೆ ಆಲೂ ಪರೋಟ? ಸೂಪರ್.
ನಾನು ಬೆಳಗ್ಗೆ ತಿಂಡಿಗೂ ಆಗುತ್ತೆ ಆಲೂ ಪರೋಟ ಮಾಡಿದರೆ, ಹಾಗೆಯೇ ಅವನಿಗೆ ಸ್ಕೂಲ್ಗೂ ಕೂಡ ಕೊಟ್ಟು ಕಳ್ಸೋದಕ್ಕಾಗುತ್ತೆ ಅಂತೇಳಿ ಮಾಡಿದ್ದೆ. ಹಾಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ನಿಮ್ಮ ಜೊತೆ ಮಾತಾಡೋಣ ಅಂತ ಕೂತ್ಕೊಂಡಿದ್ದೀನಿ. ಎಲ್ಲರೂ ಹೋದರು. ಇವಾಗ ನನ್ನ ಮಗ ಸ್ಕೂಲ್ಗೆ ಹೋದ, ಹಾಗೆ ನಮ್ಮ ಮನೆಯವ್ರು ಕೂಡ ಡ್ಯೂಟಿಗೆ ಹೋದರು. ಸೊ ಇವಾಗ ನಾನು ಏನಪ್ಪ ಅಂತ ಹೇಳಬೇಕು ಅಂತ ಹೇಳ್ತಿರೋದು ಅಂದರೆ, ಸ್ವಲ್ಪ ಅಲ್ಲಿ ಹೊರಗಡೆ ನಮ್ಮ ಮನೆ ಪಕ್ಕನೇ ಕೆಲಸ ಮಾಡ್ತಾಯಿದ್ರು, ಅದು ಟೈಲ್ಸ್ ಕೆಲಸ ಮಾಡ್ತಾಯಿದ್ದಾರೆ. ಸೊ ಹಾಗಾಗಿ ತುಂಬಾ ಡಿಸ್ಟರ್ಬೆನ್ಸ್ ಇತ್ತು. ಏನು ನಾನು ಮಾತಾಡೋದೇನೋ ಮಾತಾಡ್ಬಿಟ್ಟೆ, ಆಮೇಲೆ ಮತ್ತೆ ನೋಡಿದ್ರೆ ಫುಲ್ ಬರೇ ಆ ಟೈಲ್ಸ್ದು ಮಿಷಿನ್ದು ಸೌಂಡೇ ಬರ್ತಾಯಿತ್ತು. ಸೊ ಅದಕ್ಕೆ ನಾನು ಇವಾಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಹಾಗೆಯೇ ಇವಾಗ ನಮ್ಮ ಮನೆಗೂ ಇಬ್ಬರು ಗೆಸ್ಟ್ ಬರ್ತಾಯಿದ್ದಾರೆ. ಗೆಸ್ಟ್ ಅನ್ನೋದಕ್ಕಿಂತ ನನ್ನ ಮನೆಯವರು ಬರ್ತಾಯಿದ್ದಾರೆ. ಸೊ ಹಾಗಾಗಿ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೆ. ಬಟ್ ಏನು ಮಾಡೋದು, ಅನ್ಫಾರ್ಚುನೇಟ್ಲಿ ಅದು ವಾಯ್ಸ್ ಸ್ವಲ್ಪನೂ ಕೇಳಿಸ್ತಾ ಇರಲಿಲ್ಲ. ಅದಕ್ಕೆ ಸಾರಿ ಕೇಳ್ತಾ, ಹಾಗೆಯೇ ಇದು ನಾಳೆ ದಿನ ಇಬ್ಬರು ಬರ್ತಾಯಿದ್ದಾರೆ, ಯಾರು ಬರ್ತಾಯಿದ್ದಾರೆ ಏನು ಅಂತ ಸರ್ಪ್ರೈಸ್ ವಿಸಿಟ್ ಇದೆ. ಸೊ ನೋಡ್ತಾಯಿರಿ, ಹಾಗೆಯೇ ವಾಚ್ ಮಾಡಿ, ಹಾಗೆಯೇ ಸ್ಕಿಪ್ ಮಾಡದೆ ನನ್ನ ವೀಡಿಯೋಸ್ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆಯೇ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ನಿಮಗೆ ಗೊತ್ತಿರೋ ಹಾಗೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಜೊತೆ ಪ್ಲೀಸ್ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಕೇಳ್ಕೊಳ್ತಾ, ಈ ವಿಡಿಯೋ ಇಷ್ಟ ಆಗಿದರೆ ಏನು ಮಾಡಬೇಕು, ಸಬ್ಸ್ಕ್ರೈಬ್ ಆಗಬೇಕು. ಹಾಗೆ ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ನಾಳೆ ಇಂಟ್ರೆಸ್ಟಿಂಗ್ ವಿಡಿಯೋ ಇದೆ, ಸೊ ನೋಡಿ. ಬಾಯ್.